ಅಭಿವೃದ್ಧಿ ಮಾಡ್ತೀವಿ. ಅಭಿವೃದ್ಧಿ ಮಾಡಿ ಎಲ್ಲರ ಮನಸ್ಸನ್ನು ಗೆಲ್ಲುವಂಥ ಕೆಲಸವನ್ನು ನಾವು ಮಾಡ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಟ್ಟಿದ್ದೀನಿ. ಇವತ್ತು DT Srinivas serial number 2 ಮೊದಲನೇ ಆದ್ಯತೆ ಓಟನ್ನು ಕೊಡಿ. ಎಲ್ಲ ಶಿಕ್ಷಕರು ಗುರುಗಳಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳನ್ನು ಹೇಳಿ ಮತವನ್ನು ಕೇಳ್ತಾ ಇದ್ದೀನಿ. ದಯವಿಟ್ಟು ಮತ ಹಾಕಬೇಕು ಅಂತ ತಮ್ಮೆಲ್ಲರಲ್ಲಿ ಮನವಿ ಮಾಡ್ಕೊಳ್ಳಿ. ಶಿಕ್ಷಕರ ಕ್ಷೇತ್ರದ ಚುನಾವಣೆ ಪ್ರಚಾರ ಮುಗಿದಿದ್ದೀವಿ ನಮ್ಮದು. ಅವ್ರು ಯಾರನ್ನ ನಾವು ಮೀಟ್ ಮಾಡೋಕ್ಕಾಗಿಲ್ಲ, ಅವ್ರನ್ನ ಓಟ್ ಕೇಳೋದಕ್ಕೆ ನಿಮ್ಮ ಮೂಲಕ ಅಂದರೆ ಓಟ್ ಕೇಳ್ತಾ ಇದ್ದೀವಿ. ಈ ಜಾಗದಲ್ಲಿ ಒಳ್ಳೆ ನಮಗೆ ಸ್ಪಂದನೆ ಸಿಕ್ಕಿದೆ, ಖಂಡಿತವಾಗ್ಲೂ ನಾವು ಗೆಲ್ತೀವಿ. ಮೀಟಿಂಗ್ ಕರೆದಿರೋದು ಏನಕ್ಕಂದರೆ, ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಚುನಾವಣೆ ನಡೀತಾ ಇದೆ. ಆ ಚುನಾವಣೆಗೋಸ್ಕರ ಇವತ್ತು ನಾವು ಪ್ರೆಸ್ ಮೀಟನ್ನು ಮಾಡ್ತಾಯಿದ್ದೀವಿ. ಆಲ್ರೆಡಿ ನಾವು ಒಂದು 35 ಶಾಲೆಗಳು ಎಲ್ಲ ಮೇಜರಾಗಿ 35 ಶಾಲೆಗಳನ್ನು ಭೇಟಿ ಮಾಡಿದ್ದೀವಿ. ಇನ್ನು ಮಿಕ್ಕಿದ್ದವರಿಗೆ ನಾವು ಮಾಹಿತಿ ಕೊಡೋಕ್ಕಾಗಿಲ್ಲ, ಅಲ್ಲಿ ಇಲ್ಲಿ ಮಾಹಿತಿ ಕೊಡೋಕೆ. ಅದರಿಂದ ತಮ್ಮ ಮೂಲಕಾಂತರ ಮಾಹಿತಿ ಕೊಟ್ಟರೆ ಅರ್ಜೆಂಟಾಗಿ ಹೋಗಿ ಸೇರ್ತದೆ ಅಂತ ಒಂದು ನಂಬಿಕೆ ನಮಗೆ. ಆದ್ದರಿಂದ ಇವತ್ತು ನಿಮ್ಮನ್ನೆಲ್ಲ ಮಾತಾಡಲಿಕ್ಕೆ ಕರೆದಿದ್ದೀವಿ. ಆದ್ದರಿಂದ ಇವತ್ತು ಬಂದಿದ್ದೀವಿ ಇಲ್ಲಿಗೆ. ಸ್ಟಾರ್ಟ್ ಮಾಡಲ ಸರ್? ಇವತ್ತು ಏನಂದರೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಸರ್ಕಾರದಲ್ಲಿರೋದ್ರಿಂದ, DT Srinivas ಅವರು ನಮ್ಮ ಪಕ್ಷದವರಾಗಿರೋದ್ರಿಂದ ಅವರನ್ನು ಗೆಲ್ಲಿಸಬೇಕು ಅಂತ ನಾನು ತಮ್ಮೆಲ್ಲರಲ್ಲಿ ಮನವಿ. ಶ್ರೀನಿವಾಸ್ ಅವ್ರನ್ನ ಶಿಕ್ಷಕರು ಯಾಕೆ ಬೆಂಬಲಿಸಬೇಕು ಅಂದರೆ, ಶ್ರೀನಿವಾಸ್ ಅವರು ಒಂದು ಪ್ರೈವೇಟು ಸಂಸ್ಥೆಯ ಒಂದು 20,000 ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ತಕ್ಕಂಥ ಒಂದು ಸಂಸ್ಥೆಯಲ್ಲಿ ಇರುವಂಥವರು. ಪ್ರೈವೇಟು ಶಿಕ್ಷಕರು ಇವತ್ತು ಅವರು ಏನಾದರೂ ಸಮಸ್ಯೆಗಳ ಬಗ್ಗೆ ಯಾರಾದರೂ ಒಬ್ಬರು ಮಾತಾಡಬೇಕಂದ್ರೆ ಅವರು ಪ್ರೈವೇಟ್ ಇನ್ಸ್ಟಿಟ್ಯೂಟ್ ಅವರಾಗಿರೋದ್ರಿಂದ ಈ ಪ್ರೈವೇಟ್ ಶಾಲೆಗಳು, ಏಡೆಡ್ ಶಾಲೆಗಳು ಇಂಥವಕ್ಕೆ ತುಂಬ ಅವರಿಗೆ ಅನುಭವ ಇರ್ತದೆ, ಅವ್ರ ಕಷ್ಟ ಸುಖಗಳು ಅವ್ರಿಗೆ ಗೊತ್ತಿರ್ತದೆ. ಅದರಿಂದ ಅಂಥವ್ರಿಗೆ ಓಟ್ ಹಾಕಿದ್ರೆ ಈಕ್ವಲ್ ಆಗಿರುವಂಥದ್ದು ಆ ಸಮಸ್ಯೆಗಳನ್ನು ಕಾಪಾಡಿಕೊಳ್ಳುವಂಥದ್ದಕ್ಕೆ ಅವ್ರ ಕಷ್ಟ ಸುಖಗಳನ್ನು ತಿಳ್ಕೊಂಡಿರ್ತಾರೆ ಅವರು. ಅದನ್ನು ಮಾತಾಡಿ ಅಸೆಂಬ್ಲಿನಲ್ಲಿ ಅವರ ಸಮಸ್ಯೆಗಳನ್ನು ಪರಿಹಾರ ಮಾಡೋದಕ್ಕೆ ಅವಕಾಶ ಇರುತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಕಾಂಗ್ರೆಸ್ ಗೆಲ್ಲುತ್ತೆ ಸರ್. ಇದ್ರ ಮುಂಚೆ ಎಲ್ಲ ನಾವು ಬಂದ್ಬಿಟ್ಟು ಈ ಚುನಾವಣೆಯಲ್ಲಿ ನಾವ್ಯಾರು ಚುನಾವಣೆ ಮಾಡ್ತಾ ಇದ್ದಿಲ್ಲ ಕಾಂಗ್ರೆಸ್ ಪಕ್ಷದವ್ರು. ನಾವು ಸುಮ್ಮನೆ ಕುತ್ಕೊಳ್ತಾ ಇದ್ವಿ, ಯಾರ ಮಾಡ್ಕೊಂಡು ಹೋಗ್ಲಿ ಬಿಡಿ ಅಂತ. ನಮ್ಮ ಉದ್ದೇಶ ಇದ್ದಿದ್ದೇನು ಅಂತ ಹೇಳಿದ್ರೆ, ಶಿಕ್ಷಕರಿಗೆ ಇವನ್ನೆಲ್ಲ ಚುನಾವಣೆ ಗೆಳೆದು ಅವ್ರನ್ನ ಹಾಳು ಮಾಡಬಾರ್ದು ಅಂತ ನಮ್ಮ ಉದ್ದೇಶ ಇತ್ತು. ಆದರೆ ಇವರು ಬಿಟ್ಟಿಲ್ವಲ್ಲ, ನಮ್ಮನ್ನು ಬಿಟ್ಟಿಲ್ವಲ್ಲ. ಆ ರೀತಿಲಿ ಆಗಿರೋದ್ರಿಂದ ಇವತ್ತು ಶಿಕ್ಷಕರಿಗೆ ಒಳ್ಳೇದು ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ಆಚೆ ಬಂದಿದ್ದೀವಿ. ಇದುವರೆಗೂ ಕಾಂಗ್ರೆಸ್ ಪಕ್ಷ ಚುನಾವಣೆಗಳು ಮಾಡ್ತಾರೆ. ಇವತ್ತು ಎಲ್ಲ ಶಾಸಕರು, ಎಲ್ಲ ನಮ್ಮ ಡಿಫಿಟೆಡ್ ಕ್ಯಾಂಡಿಡೇಟ್ಸು ಎಲ್ಲರೂ ನಾವು ಸೀರಿಯಸ್ ಆಗಿ ತಗೊಂಡು ಈ ಕೆಲಸ ಮಾಡ್ತಾಯಿದ್ದೀವಿ. 100% ನಾವು ಗೆಲ್ತೀವಿ. ಅವರವರು ವಿಶ್ವಾಸ, ಅವರವ್ರ ಪ್ರೀತಿ, ಅವರವ್ರ ನಂಬಿಕೆ, ಅವ್ರು ಮಾತಾಡೋದು ಸಂತೋಷ. ಅವ್ರು ಹೇಳಿರೋದು ಖುಷಿ ನಮಗೆ, ಅವ್ರು ಹೇಳಿರೋದು ತಪ್ಪೇನಿಲ್ಲ. ಅವ್ರ ಆಸೆ ಅವ್ರದ್ದು, ನಮ್ಮ ಆಸೆ ನಮ್ಮದು. ಅವ್ರ ಮೈತ್ರಿ ಆಗಿರೋದ್ರಿಂದ ಅವರಿಗೆ ಜಾಸ್ತಿ ಬರುತ್ತೆ ಅಂತ ಅನ್ಕೋಬೋದು. ಆದರೆ ಮೈತ್ರಿಯಿಂದ ಇಷ್ಟು ದಿವಸ ನಾವು ಸುಮ್ಮನೆ ಇದ್ದು ಇವತ್ತು ನಾವು ಬಂದಿದ್ದೀವಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಜನಕ್ಕೆ ಒಂದು ಒಳ್ಳೆಯ ವಿಶ್ವಾಸ ಇದೆ. ನಾವು ಹೋಗಿದ್ದ ಜಾಗದಲ್ಲಿ ಒಳ್ಳೆ ನಮಗೆ ಸ್ಪಂದನೆ ಸಿಕ್ಕಿದೆ, ಖಂಡಿತವಾಗ್ಲೂ ನಾವು ಗೆಲ್ತೀವಿ.
ಅಂದರೆ ಆ ಬುದ್ಧಿವಂತರಿಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ಕೆಲವೊಂದು ಜಾಗದಲ್ಲಿ ನಾವು ಬರೋಕ್ಕಾಗೋದಿಲ್ಲ. 4 ದಿವಸದಿಂದ ನಿರಂತರವಾಗಿ ಓಡಾಟ ಮಾಡ್ತಾಯಿದ್ದೀವಿ. ಅದರಿಂದ ಯಾರೂ ಅನ್ಯತಾ ಭಾವಿಸದೆ ನಮ್ಮ ಶಿಕ್ಷಕ ಬಂಧುಗಳು, ನೀವೆಲ್ಲ ಈ ದೇಶದಲ್ಲಿ ಜನಗಳನ್ನು ನೀವು ಶಿಕ್ಷಕರಂದರೆ ಶಿಕ್ಷಣ ಕೊಟ್ಕೊಂಡು ಮಕ್ಕಳಿಗೆ ಅಲ್ಲೇ ಇರ್ತೀರ. ಆದರೆ ನಮ್ಮಂಥವ್ರನ್ನೆಲ್ಲರನ್ನೂ ರಾಜಕಾರಣಿಗಳು ಮಾಡಿದ್ದೀರಾ, MLAಗಳು, MPಗಳು ಮಾಡಿದ್ದೀರಾ, ಪತ್ರಕರ್ತರವನ್ನು ಮಾಡಿದ್ದೀರಾ, ಆಮೇಲೆ ಲಾಯರ್ಸು, ಆಮೇಲೆ ತಹಸೀಲ್ದಾರು, revenue, PDOs, revenue inspector, secretaries, IAS, IPS, police, constable ಎಲ್ಲವನ್ನು ತಿದ್ದುವಂಥ ಶಕ್ತಿ ಇರುವಂಥವರು ಶಿಕ್ಷಕರು. ಆ ಶಿಕ್ಷಕರು ಎಲ್ಲವನ್ನು ತಿದ್ದುತ್ತಾರೆ, ಎಲ್ಲ ಮನುಷ್ಯರನ್ನು ತಿದ್ದುತ್ತಾರೆ. ನಮ್ಮ ಕೋಲಾರ ಜಿಲ್ಲೆಯಲ್ಲಿ ನಮ್ಮ ಇದು ಶಿವಾರಪಟ್ಟಣದಲ್ಲಿ ಒಂದು ಕಲ್ಲನ್ನು ಕೊಟ್ಟರೆ ಕೆತ್ತನೆ ಮಾಡಿಬಿಡ್ತಾರೆ ಎಲ್ಲ, ಏನು ಆ ವಿಗ್ರಹವನ್ನು ಕೆತ್ತನೆ ಮಾಡ್ತಾರೆ. ಆದರೆ ಕಣ್ಣಿಗೆ ಕಾಣಿಸದೇ ಇರುವಂಥ ನಮ್ಮ ಬ್ರೈನನ್ನು ಕೆತ್ತನೆ ಮಾಡುವಂಥ ಶಕ್ತಿ ಇರೋದು, ನಮ್ಮ ಮೆದುಳನ್ನು ಕೆತ್ತನೆ ಮಾಡುವಂಥ ಶಕ್ತಿ ಇರೋದು ಟೀಚರ್ಸ್ಗೆ ಮಾತ್ರ, ಶಿಕ್ಷಕರಿಗೆ ಮಾತ್ರ ಶಕ್ತಿ ಇದೆ. ಆದ್ದರಿಂದ ನಮ್ಮ ಕೋಲಾರ ತಾಲೂಕು, ಕೋಲಾರ ಜಿಲ್ಲೆಯ ಎಲ್ಲ ಶಿಕ್ಷಕರ ಬಂಧುಗಳು ಆಗ್ನೇಯ ಕ್ಷೇತ್ರದಲ್ಲಿ DT Srinivas ಅವರಿಗೆ ಮತವನ್ನು ಕೊಟ್ಟು, ಮೊದಲನೇ ಮತವನ್ನು ಕೊಟ್ಟು, ಹಾಗೆ ಅವರ ಸೀರಿಯಲ್ ನಂಬರ್ 2 ಇದೆ. ದಯವಿಟ್ಟು ತಮ್ಮ ಮಾಧ್ಯಮದ ಮುಖಾಂತರ ಎಲ್ಲ ನಾವು ಯಾರ್ಯಾರು ಮೀಟ್ ಮಾಡೋಕ್ಕಾಗಿಲ್ವೋ ಅವರೆಲ್ಲರಿಗೂ ನಾನು ಮಾಹಿತಿಯನ್ನು ಕೊಡೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ. ಅವ್ರಿಗೆ ಮಾಹಿತಿ ತಗೊಂಡು ಓಟ್ ಹಾಕಿ ನಮ್ಮ ಜೊತೆಗೆ ಇವತ್ತು ನಾನು ಶಾಸಕನಾಗಿ ನೀವೆಲ್ಲರೂ ಸೇರಿ ನನ್ನನ್ನು ಗೆಲ್ಲಿಸಿದ್ದೀರಾ, ನನ್ನ ಕೆಲಸ ಗೆಲ್ಲಿಸಿದ್ದೀರೋ ಅದಕ್ಕೆ ನಿಯತ್ತಾಗಿ ನಾನು ಕೆಲಸ ಮಾಡೋದಕ್ಕೆ ಸಿದ್ಧವಾಗಿದ್ದೀನಿ, ಮಾಡ್ತಾಯಿದ್ದೀನಿ ಕೂಡ. ಅದೇ ರೀತಿ ನಮ್ಮ ಅನಿಲ್ ಅಣ್ಣವರಿದ್ದಾರೆ, ಅವರು ಇವತ್ತು MLC ಆಗಿ ಅವರು ನಮ್ಮ ಜೊತೆಗೂಡಿ ನಾವು ಕೆಲಸ ಮಾಡ್ತಾಯಿದ್ದೀವಿ. ನಜೀರ್ ಅಣ್ಣ ಅವರಿದ್ದಾರೆ, ಅವರು ನಮ್ಮ ಜೊತೆಗೂಡಿ ಕೆಲಸ ಮಾಡ್ತಾಯಿದ್ದೀವಿ. ಈಗ ಇವರು ಒಬ್ಬರು DT Srinivas ಅವರು ನಮ್ಮ ಜೊತೆ ಸೇರಿದಾಗ ನಮಗೆಲ್ಲ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಅಭಿವೃದ್ಧಿ ಮಾಡ್ತೀವಿ. ಅಭಿವೃದ್ಧಿ ಮಾಡಿ ಎಲ್ಲರ ಮನಸ್ಸನ್ನು ಗೆಲ್ಲುವಂಥ ಕೆಲಸವನ್ನು ನಾವು ಮಾಡ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಟ್ಟಿದ್ದೀನಿ. ಇವತ್ತು DT Srinivas serial number 2 ಮೊದಲನೇ ಆದ್ಯತೆ ಓಟನ್ನು ಕೊಡಿ. ಎಲ್ಲ ಶಿಕ್ಷಕರು ಗುರುಗಳಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳನ್ನು ಹೇಳಿ ಮತವನ್ನು ಕೇಳ್ತಾ ಇದ್ದೀನಿ. ದಯವಿಟ್ಟು ಮತ ಹಾಕಬೇಕು ಅಂತ ತಮ್ಮೆಲ್ಲರಲ್ಲಿ ಮನವಿ ಮಾಡ್ಕೊಳ್ಳಿ. ಸೆಲೆಕ್ಟ್ ಆದರೆ ನಮಗೇನೆಂದರೆ ಇವಾಗ ಪ್ರೈವೇಟ್ ಶಾಲೆಗಳಲ್ಲಿ ಶಿಕ್ಷಕರಿಗೆ ಬಂದು ಅವರು ಕೆಲಸ ಮಾಡಿ ರಿಟೈರ್ಡ್ ಆದರೆ ಅವ್ರಿಗೇನೂ ಇರೋದಿಲ್ಲ, ಏನೋ ಅವ್ರಿಗೆ ಇಷ್ಟು ದಿವಸ ಸಂಬಳ ತೊಗೊಂಡು ಹೋಗ್ತಾರೆ. ಅಂಥವ್ರಿಗೇನಾದರೂ ಒಂದು ಪರ್ಮನೆಂಟು ಅವರಿಗೆ ಹೆಲ್ತ್ ಇನ್ಸೂರೆನ್ಸಸ್ಸು ಈ ಥರದ್ದು ಮಾಡಿಕೊಡ್ಬೇಕು ಅನ್ನೋದು ನಮ್ಮಂಥ ಉದ್ದೇಶ.
ಕೇಳಿದೆ.
ಹೆಲ್ತ್ ಇನ್ಸೂರೆನ್ಸಸ್ಸು ಇದೆಲ್ಲ ಮಾಡಿಕೊಡ್ಬೇಕು ಅಂತ ನಮ್ಮ ಉದ್ದೇಶ ಆಗಿದೆ. ಅಂಥದಕ್ಕೆ ಅದು ಬಿಟ್ಟು ಇನ್ನು ಅವ್ರ ಸಮಸ್ಯೆಗಳೇನಿದೆಯೋ ಅದನ್ನು ತಿಳ್ಕೊಂಡು ಅವ್ರಿಗೆ ಅದರಲ್ಲಿ ಸಹಕಾರ ಮಾಡಬೇಕು ಅನ್ನೋದು ಉದ್ದೇಶ. ಅದಕ್ಕೋಸ್ಕರನೇ ಆ ಪ್ರೈವೇಟ್ ಶಾಲೆಗಳ ಶಿಕ್ಷಕರಿಗೆ ಏನು ಸಮಸ್ಯೆ ಇದೆ ಅನ್ನೋದನ್ನು ತಿಳ್ಕೊಳ್ಳೋಕ್ಕೋಸ್ಕರನೇ ಪ್ರೈವೇಟ್ ಸಂಸ್ಥೆಯನ್ನು ಇಟ್ಕೊಂಡಿರುವಂಥ DT Srinivas ಅವರನ್ನು ಅಭ್ಯರ್ಥಿಯನ್ನು ಮಾಡಿ ಅವ್ರ ಕಷ್ಟ ಸುಖಗಳನ್ನು ತಿಳ್ಕೊಂಡು ಅವ್ರು ಮಾಡ್ತಾರೆ ಅಂತ ಅವ್ರಿಗೂ ಆ ಕಷ್ಟ ಅನುಭವಿಸಿರ್ತಾರೆ ಅನ್ನೋ ಒಂದು ಉದ್ದೇಶದಿಂದಲೇ ಅವ್ರು ಕೊಂಡು ಈ ಥರ ಅನೇಕ ಕಾರ್ಯಕ್ರಮಗಳು ಮಾಡಬೇಕು ಅಂತ ಇದೆ. ಅದನ್ನು ಸರ್ಕಾರದ ಮುಂದೆ ಪ್ರಸ್ತಾಪ ಇಡ್ತೀವಿ ನಾವೆಲ್ಲರೂ ಸೇರಿ.
ವಿದ್ಯಾರ್ಥಿ ಬಂದಿದ್ದರು, ಬಂದು ಹೋಗಿದ್ರು, ಮೀಟಿಂಗ್ಸ್ ಎಲ್ಲ ಮಾಡಿದ್ದಾರೆ. ಅದಕ್ಕೆ ಮುಂಚೆನೇ ಅವ್ರು ಎಲ್ಲ ಜಾಗದಲ್ಲಿ ಅವರು ಅವ್ರ ಮಿಸ್ಸಸ್ಸು ಇಬ್ಬರು ಸುತ್ತಾಡಿದ್ದಾರೆ, ಎಲ್ಲದನ್ನೂ ಮೀಟ್ ಮಾಡಿ ಎಲ್ಲ ಶಾಲೆಗಳಿಗೆ ಹೋದಾಗ ಅವ್ರು ಹೇಳ್ತಾರೆ ಬಂದಿದ್ರು, ನಮ್ಮನ್ನು ಮೀಟ್ ಮಾಡಿದ್ರು ಅಂತ ಹೇಳ್ತಾರೆ. ಪಾಪ ಇದು ಟೋಟಲ್ 35 ತಾಲೂಕು, 33 MLA constituency ಬರುತ್ತೆ.
33 MLA constituency.
ಪಾಪ ಎಲ್ಲ ಕಡೆ ಸುತ್ತಾಡಬೇಕಲ್ಲ. ಇವಾಗ ನಮ್ಮ MLAs ಇರೋ ಜಾಗದಲ್ಲಿ ಅವ್ರು ಸುತ್ತಾಡ್ತಾ ಇಲ್ಲ, MLAs ಇಲ್ಲದೆ ಇರೋ ಜಾಗದಲ್ಲಿ ಸುತ್ತಾಡ್ತಾ ಇದ್ದಾರೆ, ನಮ್ಮ ಕ್ಯಾಂಡಿಡೇಟ್ ಸುತ್ತಾಡ್ತಾ ಇದ್ದಾರೆ. ನಾವೇ ಎಲ್ಲ ಶಾಲೆಗಳಿಗೂ ಎಲ್ಲ ಜಾಗಕ್ಕೆ ಹೋಗಿ ಮತವನ್ನು ಕೇಳಿ ಬಂದಿದ್ದೀವಿ, ಗೆಲ್ತೀವಿ.
ಸರ್, ಶಿಕ್ಷಕರು ಏನು ಹೇಳ್ತಾ ಇದ್ದಾರೆ ಸರ್?
ಬಗ್ಗೆ ಮಾತಾಡೋದಿಲ್ಲ, ಅದೊಂದು ನಮಗೆ ಖುಷಿ. ಅವ್ರ ಬಗ್ಗೆ ಮಾತಾಡೋದಿಲ್ಲ, ಅವ್ರ ಬಗ್ಗೆ ಶಿಕ್ಷಕರು ಏನು ಹೇಳೋದು ಇಲ್ಲ. ನಮ್ಗೆ ಏನಾದರೂ ಕೇಳಿದ್ರೆ ಬಿಡಿ ಸರ್, ನಾವು ನಿಮ್ಗೆ ಓಟ್ ಹಾಕ್ತೀವಿ ಹೋಗಿ ಸರ್, ಅದೆಲ್ಲ ಬೇಡ ನಮಗೆ ಅಂತ ಹೇಳ್ತಾರೆ ಅವರು. ಶಿಕ್ಷಕರ ಕ್ಷೇತ್ರದ ಚುನಾವಣೆ ಪ್ರಚಾರ ಮುಗಿದಿದ್ದೀವಿ ನಮ್ಮದು. ಅವ್ರು ಯಾರನ್ನ ನಾವು ಮೀಟ್ ಮಾಡೋಕ್ಕಾಗಿಲ್ಲ, ಅವ್ರನ್ನ ಓಟ್ ಕೇಳೋದಕ್ಕೆ ನಿಮ್ಮ ಮೂಲಕ ಅಂದರೆ ಓಟ್ ಕೇಳ್ತಾ ಇದ್ದೀವಿ.